ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಈಗ ಮೂಡ ಹಗರಣದ ಕಳಂಕ ಬಂದಿದೆ ಆದರೆ ಸಿದ್ದರಾಮಯ್ಯ ಅವರು ಸ್ವಚ್ಛ ದಕ್ಷ ಆಡಳಿತಕಾರ ಅಂತ ಬಿಜೆಪಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು ಹುಕ್ಕೇರಿ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತ ಪ್ರಶ್ನೆಗೆ ಉತ್ತರಿಸಿದ ಅವರು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪ ಅವರ ಮೇಲೆಯೂ ಕಳಂಕ ಬಂದಿದೆ ಇಂದಿನ ರಾಜಕಾರಣ ಬಹಳ ಬದಲಾವಣೆ ಆಗಿದೆ ಇಂದಿನ ರಾಜಕಾರಣದಲ್ಲಿ ಯಾರು ತಾವು ಬೆಳೆಯಲು ಪ್ರಯತ್ನ ಮಾಡ್ತಾ ಇಲ್ಲ ಬೇರೆ ಅವರನ್ನು ತುಳಿಯಲು ಪ್ರಯತ್ನ ಪಡ್ತಾ ಇದ್ದಾರೆ ಹೊರತು ನಾವು ಎಲ್ಲಾ ಪಕ್ಷಗಳ ಜೊತೆ ಒಡನಾಟ ಹೊಂದಿದ್ದೇವೆ ಆಡು ಮುಟ್ಟದ ಸೊಪ್ಪಿಲ್ಲ ಕತ್ತಿಸೋದರರು ನೋಡದ ಪಕ್ಷ ಇಲ್ಲ ಆದರೆ ಇಂದಿನ ರಾಜಕಾರಣದ ಸ್ಥಿತಿ ಸರಿ ಇಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ರು ಮುಂದಿನ ರಾಜಕೀಯ ನಿರ್ಧಾರದ ಬಗ್ಗೆ ಹಿರಿಯರ ಜೊತೆ ಚರ್ಚಿಸಿ ಮುಂದಿನ ರಾಜಕಾರಣದ ತೀರ್ಮಾನ ಮಾಡ್ತೇವೆ ರಾಜಕಾರಣದಲ್ಲಿ ಇದ್ದರೂ ಇರದೇ ಇದ್ದರೂ ಜನರ ಪರ ಕೆಲಸ ಮಾಡ್ತೇನೆ ಅಂತ ಹೇಳಿದರು ಈ ಹೇಳಿದ್ರು ಭಾಳ ಯಾಕಂದರೆ ಆ್ಯಸ್ ಎ ಪರ್ಸ್ನಲಿ ಸಿದ್ರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡದಗಾರ ನಾವು ಮೊದಲಿಂದ ನೋಡ್ಕೊತಿದ್ವಿ ಯಾಕಂದರೆ ನಾವು ಜನತಾ ಪರಿವಾರ ಅವ್ರ ಜನತಾ ಪರಿವಾರ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತ ಬಂದಿದ್ವಿ ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೋ ಒಂದೇನೋ ಅವ್ರ ಮ್ಯಾಗೋ ಒಂದು ಏನೋ ಗೂಬೆ ಬಂದದ ಅದು ಖರೆ ಸತ್ಯ ಅನ್ನೋದ್ರ ಬಗ್ಗೆ ಇನ್ನೂ ನಿರ್ಣಯ ಆಗಬೇಕು ಅಷ್ಟೆಲ್ಲ ಮಾಡುವಷ್ಟರೊಳಗೆ ಜೆ ಡಿ ಎಸ್ದಾಗೂ ನಾವು ಇದ್ದವರು ಆಡಮುಟ್ಟದ ಗಿಡವಿಲ್ಲ ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ ಹಂಗೆ ನಾವು ಎಲ್ಲ ಕಡೆ ಹೋಗಿ ಬಂದೆವು ಆದರೆ ಏನಾಗೈತೆ ರೀ ಈಗ ನೀವು ಕೇಳಿದಂಗೆ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲಿನವರು ಎಲ್ಲ ನಮ್ಮ ಜೊತೆ ಜೊತೆಯದಾರಿಗೆ ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನೇ ಬೇರೆ ಇತ್ತು ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ಸಾಗಿ ಇರ್ಬೋದು ಬಟ್ ಅವ್ರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯ ಸಾಕಷ್ಟು ಬಾರಿ ನೀವು ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂ ಇತ್ತು ಮಾಜಿ ಮುಖ್ಯಮಂತ್ರಿ ಆಗಿದೆ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಅವರು ದಕ್ಷ ಎಲ್ಲನೂ ಹೋದರು ಬಟ್ ಅವ್ರ ಮ್ಯಾಗೂ ಎಲ್ಲಿಂದೋ ಬಂದು ಗೂಬೇಕು ಬೇಕು ಅಂತದ್ದು ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗೆ ತಿರುಗಾಡಿ ಪಕ್ಷ ಸಂಘಟಿಸ ಗ್ರಾಮ ಪಂಚಾಯತ್ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು ಕರೆಗೆ ಅವ್ರಿಗೂ ಇವತ್ತು ಕಳಂಕ ಅಂಟಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ ಇನ್ನು ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್ ನಮ್ಮ ಆರ್ ಅಶೋಕ್ ಅವರು ಇರ್ದೂ ನಿನ್ನೇನೋ ಒಂದು ಸುದ್ದಿ ಕೇಳಿ ಬರಾಕತ್ತಿ ಅಂದ್ರೆ ವಿಶೇಷವಾಗಿ ಈಗಿನ ರಾಜಕಾರಣ ಹೆಂಗೆ ಹೆಂಗೈತಿ ನಿಮ್ಗೆ ಹೇಳ್ದಕ್ಕ ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಕತ್ತಿಲ್ಲ ಯಾರು ಬೆಳೆದಾರೋ ಅವ್ರು ಕಟ್ ಮಾಡಿದ್ರೆ ವಿಷಯ ಮುಗಿತು ಈಗ ಎರಡು ಗೆರೆ ಇರ್ತಾವ ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಇದ್ರೆ ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಇವ್ನಕ್ಕಿಂತ ಹೆಚ್ಚು ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಈಗ ಇಷ್ಟೇ ಇರ್ತೀರಿ ಇಲ್ಲೇ ಇರುತ್ತ ನನಗೇನು ಪ್ರಯತ್ನ ಇಲ್ಲ ಇದನ್ನ ಕಟ್ ಮಾಡಿ ಬಿಡೋಕತ್ತ ಹಂಗೆ ಇವತ್ತು ಯಾರು ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವುದಾದರೂ ಒಂದು ಸ್ಕ್ಯಾಂಡಲ್ನಲ್ಲಿ ಇವತ್ತು ಸಿಗ್ಸು ಅಂತ ಅಥವಾ ಸಿಗುವಂಥ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನೀವು ನೋಡಕತ್ತೀರಿ ನಾವು ನೋಡೋಕೆ ಮತ್ತು ಈಗ ಹತ್ತು ವರ್ಷದಾಗ ಭಾಳ ಆಯ್ತು ಹತ್ತು ವರ್ಷದಾಗ ಭಾಳ ಆಯ್ತು ಮತ್ತು ಯಾರೇ ಏನೇ ಹೇಳಿದೆ ಯಾವುದೇ ಪಕ್ಷದವ್ರು ಏನು ಹೇಳಿ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದಿರ್ಬೋದು ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ ಇವತ್ತು ಯಾವ ಪಕ್ಷ ತತ್ವ ಸಿದ್ಧಾಂತ ಯಾರೂ ನೋಡಕತ್ತಿಲ್ಲ ಎಲ್ಲ ಪಕ್ಷಗಳು ನೋಡಿಬಿಟ್ರು ಈ ಒಂದು ವ್ಯಾಖ್ಯಾನ ಮಾಡಿದರು ನಮ್ಮೂ ನೀವು ತಗದ್ರೆ ನಿಮ್ಮೂ ನಾವೆಲ್ಲ ತೆಗಿತು ಅಂದರು ಅಂದರೆ ಅರ್ಥ ಅವರು ಮಾಡಿದಾರೆ ಇವರು ಮಾಡಿದಾರಂಗೆ ಆಯ್ತು ನಮ್ಮೂ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ ಇಟ್ ಮೀನ್ಸ್ ಅವ್ರು ಇದ್ದಾಗ ಅವ್ರು ಮಾಡಿದ್ದನ್ನು ಒಂಡಾರ ಈಗ ಅವ್ರ ರೂಲಿಂಗ್ದಾಗ ಬಂದಾರೆ ಇವರ ಅದಾರ ಅವ್ರು ಮಾಡಿದ್ದನ್ನು ಯೂರೋಪ್ಗಳಾಗತ್ತಾರೆ ಅಂದರೆ ಒಟ್ಟು ನಾವು ಏನು ಮಾಡ್ತೀವಿ ಮಾಡ್ಕೊತೋಗ್ವಿ ಬಾ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತ ಹೋಗ್ತೀವಿ ನೀವು ಜಗ ಜಗತ್ತೆಲ್ಲ ನೋಡ್ಕೊತಿರ್ಲೇ ಅನ್ನೋ ಅಂತ ಅದಾರ ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡಬೇಕು ಮಾಡಬಾರು ಅನ್ನೋದು ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ ಆದರೂ ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ ಯಾಕಂದ್ರೆ ಇದೆಲ್ಲ ಇಷ್ಟೆಲ್ಲ ಹಿಡಿದು ದಿವಸ ಅವೆಲ್ಲ ಬಾ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನಾನು ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣಿಗೋತ್ರು ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತರ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅದು ಮಾಡಿ ಹಿರಿಯರು ಇನ್ನೊದಲ್ಲ ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದ ಅವ್ರೂ ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗೆ ಕತ್ತಿ ಕುಟುಂಬ ಹೆಂಗೆ ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ ಮತ್ತು ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣ ತಮ್ಮ ಸೇವೆಗೆ ಸದಾಬದ್ಧವಾಗಿತ್ತು ರಾಜಕಾರಣದಾಗ ನಾವು ಇಲ್ಲದೆ ಹೋದ್ರೂ ನಾವು ಸ ಸದಾ ಸೇವೆಗೆ ಬದ್ಧರಾಗಿದ್ದೀವಿ ಮತ್ತು ನಮ್ಗೆ ರಾಜಕಾರಣದಾಗ ಭಾಳ ಆಸಕ್ತಿ ಇಲ್ಲ ಸಮಾಜಕಾರಣದಾಗ ಆಸಕ್ತಿ ಐತಿ ಎಲ್ಲರೂ ತಪ್ಪಾಕತ್ತಿದ್ರೆ ತಿಳಿಸಿ ಹೇಳಬೇಕು ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ ವಾತಾವರಣ ಇರಬೇಕು ಮತ್ತು ಸಮಾಜ ಬೆಳೆದಾಗ ನಾವು ಬೆಳೆಯುವ ಜೊತೆಗೆ ಸಮಾಜವನ್ನು ಬೆಳೆಸಬೇಕು ಈ ರಾಜಕಾರಣಕ್ಕಿಂತ ಸಮಾಜಕಾರ ಮಾಡುವಲ್ಲಿ ಹೆಚ್ಚಿನ ಆಸಕ್ತಿ ಐತಿ ಆ ನಿಟ್ಟಿನಲ್ಲಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲ ಎಲ್ಲರೂ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀನಿ ಮಾತ್ರ ಹೇಳ್ತೀನಿ